ಇಂದು ಚಿಕ್ಕೋಡಿ ಜಿಲ್ಲಾ ಎನ್ಎಸ್ಯುಐ ವತಿಯಿಂದ ಬಿಜೆಪಿಯ ಸಂಸದ ಅನಂತಕುಮಾರ್ ಹೆಗಡೆ ದಿನಾಂಕ ಹತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಜೆಪಿ ಬಂದ್, ನಾವು ಸಂವಿಧಾನ ಬದಲಾವಣೆ ಮಾಡುತ್ತೇವೆ, ಬಿಜೆಪಿ ನಾನ್ನೂರು ಸೀಟು ಬಂದು ಎಲ್ಲ ಸಂವಿಧಾನ ತಿದ್ದುಪಡಿ ಮಾಡುತ್ತೇವೆ ಎಂದು ಸಂವಿಧಾನ ವಿರೋಧಿ ದೇಶದ್ರೋಹಿ ಹೇಳಿಕೆ ನೀಡಿದ್ದ. ದೇಶದಲ್ಲಿ ಶಾಂತಿ ಭಂಗ ಉಂಟು ಮಾಡುವ ಹೇಳಿಕೆ ನೀಡಿದ್ದು, ತಕ್ಷಣವೇ ಅವನ ವಿರುದ್ಧ ಕೇಸ್ ದಾಖಲಿಸಿ ಅವನನ್ನ ಬಂಧಿಸಬೇಕೆಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎನ್ಎಸ್ಯುಐ ಜಿಲ್ಲಾ ಅಧ್ಯಕ್ಷರೂ ಆದ ಚೇತನ್ ಹೊನ್ನಗೋಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮುತ್ತು ಜಮಾದಾರ್, ಸತೀಶ್ ಜೈಕರ್, ಬಸವರಾಜ್ ಕೊರವಿ, ಅಭಿಜಿತ್ ದೇವಋಷಿ, ಸಚಿನ್ ಹೊನೋಲೆ ಉಪಸ್ಥಿತರಿದ್ದರು.
ಇಂದು ಚಿಕ್ಕೋಡಿ ಜಿಲ್ಲೆ ಎನ್ ಎಸ್ ವತಿಯಿಂದ ಮಾನ್ಯ ಪಿ ಎಸ್ ಐ ಸಾಹೇಬರಿಗೆ ಒಂದು ಮನವಿಯನ್ನು ಸಲ್ಲಿಸುತ್ತೇವೆ. ದಿನಾಂಕ ಹತ್ತು ಆ, ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಿಜೆಪಿ ಸಂಸದರಾದ ಅನಂತಕುಮಾರ್ ಹೆಗಡೆ ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ, ಸಂವಿಧಾನ ತಿದ್ದುಪಡಿ ಮಾಡೋಕೆ ನಾವು ಬಂದಿದ್ದೇವೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದ. ಈ ಹೇಳಿಕೆಯಿಂದ ದೇಶದಲ್ಲಿ ಗೊಂದಲಗಳು, ಆ, ಶಾಂತಿ ಭಂಗ ಉಂಟಾಗಿದೆ. ಅದಕ್ಕೆ ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಪಿ ಎಸ್ ಎಸ್ ಅವರಿಗೆ ಮನವಿ ಸಲ್ಲಿಸಿದ್ದೇವೆ. ಅನಂತಕುಮಾರ್ ಅವರ ಹೆಗಡೆಗೆ ಒಂದು ಎಚ್ಚರಿಕೆಯನ್ನ ನಮ್ಮ ಎನ್ ಎಸ್ ಜಿಲ್ಲೆ ವತಿಯಿಂದ ನೀಡ್ತಾ ಇದ್ದೀವಿ. ಇನ್ನು ಯಾ- ಇನ್ನು ಯಾವತ್ತಾದ್ರೂ ನೀವು ಇನ್ನ ಸಂವಿಧಾನವನ್ನ ಬದಲಾಯಿಸುವ ಬಗ್ಗೆ ಮತ್ತು ಸಂವಿಧಾನವನ್ನ ತಿದ್ದುಪಡಿ ಬಗ್ಗೆ ಮಾತಾಡಿದ್ರೆ ಎನ್ ಎಸ್ ಎ ವತಿಯಿಂದ ನೀವು ಎಲ್ಲಿ ಸಿಗ್ತೀರೋ ಅಲ್ಲಿ ನಿಮ್ಮ ಮೇಲೆ ಕಪ್ಪು ಬಟ್ಟೆನ ಎರಚಬೇಕಾಗುತ್ತದೆ ಮತ್ತು ನಿಮ್ಮ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡಬೇಕಂತ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ವರದಿ Prajwal Danapagol, S P seven Kannada news, Chikkodi.